ಮೈತ್ರೋ ಬ್ರಾಹ್ಮಣ ಉಚ್ಯತೆ. ಬೇರೆ ಯಾವುದೇ ತರಹದ ಕರ್ತವ್ಯ ಕರ್ಮಗಳನ್ನು ಮಾಡದಿದ್ದರೂ ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಬಹುದು. ಮೈತ್ರ, ಮಿತ್ರ ಅಂದರೆ ಸೂರ್ಯ, ಸೂರ್ಯಾಂತರ್ಗತನಾದ ನಾರಾಯಣನ ಉಪಾಸನೆಯನ್ನು ಮಾಡಿದರೆ ಅವನ ಬ್ರಾಹ್ಮಣ್ಯ ಉಳಿಯುತ್ತೆ. ಮೈತ್ರ ಬ್ರಾಹ್ಮಣ ಉಚ್ಯತೆ. ಅವನು ಸೂರ್ಯಾಂತರ್ಗತ ನಾರಾಯಣನ ಉಪಾಸನೆಯನ್ನು ಮಾಡಿದರೆ ಬ್ರಾಹ್ಮಣ ಅಂತ ಕರೆಸಿಕೊಳ್ಳಲು ಅರ್ಹನಾಗ್ತಾನೆ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವನು ಬ್ರಾಹ್ಮಣನಲ್ಲ. ನಾವೆಲ್ಲ ಬ್ರಾಹ್ಮಣರು ಸಂಘಟಿತರಾಗಬೇಕು ಅಂತ ಬ್ರಾಹ್ಮಣ್ಯದ ಬಗ್ಗೆ ಅಭಿಮಾನದಿಂದ ಸಂಘಟನೆ, ಅನೇಕ ಸಂಘ ಸಂಸ್ಥೆಗಳ ಮೂಲಕ ಕಾರ್ಯಗಳು, ಇವುಗಳನ್ನೆಲ್ಲ ಮಾಡುವುದಕ್ಕೆ ಸಾಕಷ್ಟು ಜನ ಉತ್ಸಾಹದಿಂದ ಮುಂದೆ ಬರ್ತಾರೆ. ಆದರೆ ಮೂಲಭೂತವಾಗಿ ಆ ಬ್ರಾಹ್ಮಣ್ಯದ ಸಂರಕ್ಷಣೆಯ ಬಗ್ಗೆ ಪ್ರಯತ್ನ ಮಾಡೋದಿಲ್ಲ. ಅಂತಹ ಶ್ರೇಷ್ಠವಾದ ಎಷ್ಟೋ ಕೋಟಿ ಜನ್ಮಗಳ ಪುಣ್ಯದಿಂದ ಸಿಗುವ ಬ್ರಾಹ್ಮಣ್ಯವನ್ನು ವ್ಯರ್ಥವಾಗಿ ಹಾಳು ಮಾಡಿಕೊಳ್ಳದಂತೆ ಭಗವಂತನ ಉಪಾಸನೆಯನ್ನು ಗಾಯತ್ರಿಯ ಮೂಲಕವಾಗಿ ನಾವು ಮಾಡಬೇಕು. ನಿತ್ಯದಲ್ಲಿ ಹತ್ತು ಕನಿಷ್ಠ ಪಕ್ಷ, ನೂರು ಮಧ್ಯಮ, ಸಾವಿರ ಇದು ಅತ್ಯುತ್ತಮ ಪಕ್ಷ. ಅತ್ಯಂತ ಅನಿವಾರ್ಯ ಕಾರಣಗಳಿಂದ ಸಮಯವೇ ಇಲ್ಲ ಅಂತಾದರೂ ಹತ್ತು ಗಾಯತ್ರಿಯ ಜಪವನ್ನಾದರೂ ಮಾಡಿ ಸಂಧ್ಯಾವಂದನವನ್ನು ಮಾಡಬೇಕು. ಅವಕಾಶ ಇದ್ದವರು ನೂರು, ಅವಕಾಶ ಇಲ್ಲ ಅಂತ ತಾನೇ ಹೇಳಿಕೊಳ್ಳೋದಲ್ಲ, ನಿಜವಾಗಿ ಅವಕಾಶ ಇಲ್ಲ ಅಂದರೆ ಹತ್ತು, ಸ್ವಲ್ಪ ಅವಕಾಶ ಇದೆ ಅನುಕೂಲ ಇದೆ ಅಂದರೆ ನೂರು. ಇನ್ನು ಅನೇಕ ಜನ ನಿವೃತ್ತರಾಗಿರ್ತಾರೆ, ಬೇಕಾದಷ್ಟು ಅವಕಾಶ ಇದೆ, ಮನೆಯಲ್ಲಿಯೇ ಇರ್ತಾರೆ, ಆದರೂ ಸಂಧ್ಯಾವಂದನವನ್ನು ಮಾಡದೆ ಅಥವಾ ಮಾಡಿದರೂ ಸಂಕ್ಷಿಪ್ತವಾಗಿ ಮುಗಿಸುವವರು ಇದ್ದಾರೆ. ಸಾವಿರ ಗಾಯತ್ರಿಯ ಜಪವನ್ನು ಮಾಡಬೇಕು. ಇನ್ನು ಯಾವ ಜನ್ಮಕ್ಕೆ ಮತ್ತೆ ಈ ಗಾಯತ್ರಿಯ ಜಪವನ್ನು ಮಾಡುವ ಸೌಭಾಗ್ಯ ಸಿಗತ್ತೆ ಯಾರಿಗೆ ಗೊತ್ತು? ಮಾನವ ಜನ್ಮ ಸಿಗುತ್ತೋ ಅಥವಾ ಯಾವುದಾದರೂ ಪಶು ಪಕ್ಷಿಯಾಗಿ ಹುಟ್ಟುತ್ತೇವೋ ಗೊತ್ತಿಲ್ಲ. ಸಿಕ್ಕಂತಹ ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಸಾವಿರ ಗಾಯತ್ರಿಯ ಜಪವನ್ನು ಭಕ್ತಿಯಿಂದ ಮಾಡಿ. ಬ್ರಹ್ಮಾಸ್ತ್ರದ ಅಭಿಮಂತ್ರಣ ಮಾಡುವಂತಹ ಮಂತ್ರವೇ ಗಾಯತ್ರಿಯ ಮಂತ್ರ ಅಂತಾರೆ. ಇದೇ ಗಾಯತ್ರಿಯ ಮಂತ್ರದ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡು ಅಭಿಮಂತ್ರಣ ಮಾಡಿ ಪ್ರಯೋಗ ಮಾಡಿದಂತಹ ಅಸ್ತ್ರ ಅದು ಬ್ರಹ್ಮಾಸ್ತ್ರ. ಎಲ್ಲ ಶತ್ರುಗಳನ್ನು ನಾಶ ಮಾಡುವಂತಹ ಅಸ್ತ್ರ. ಇವತ್ತು ನಮಗೆ ಶತ್ರುಗಳು ಅಂದರೆ ನಮ್ಮ ಮನಸ್ಸಿನೊಳಗಿರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಮನಸ್ಸಿನೊಳಗಿನ ಶತ್ರುಗಳಿದ್ದಾರೆ, ಆ ಶತ್ರುಗಳ ನಾಶವಾಗಬೇಕಾಗಿದೆ. ಅದಕ್ಕೆ ನಾವು ಬ್ರಹ್ಮಾಸ್ತ್ರ ಏನು ಪ್ರಯೋಗ ಮಾಡೋದು? ಗಾಯತ್ರಿಯ ಜಪ ಮಾಡಿದರೆ ಅದೇ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಂತೆ ನಮ್ಮ ಮನಸ್ಸಿನೊಳಗಿರುವ ಎಲ್ಲ ದೋಷಗಳನ್ನು ನಾಶ ಮಾಡಿ ಶುದ್ಧವಾದ ಜ್ಞಾನ, ಭಕ್ತಿ, ವೈರಾಗ್ಯಗಳೆಂಬ ಸದ್ಗುಣಗಳನ್ನು ನಮಗೆ ಭಗವಂತ ದಯಪಾಲಿಸ್ತಾನೆ, ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕಾಗಿ ಪ್ರತಿಯೊಬ್ಬ ವಿಪ್ರರು, ಭಗವದ್ಭಕ್ತರು ಶ್ರದ್ಧೆಯಿಂದ ಮೂರು ಹೊತ್ತು ಸಂಧ್ಯಾವಂದನವನ್ನು ತಪ್ಪದೇ ಮಾಡಬೇಕು, ಸಕಾಲಕ್ಕೆ ಮಾಡಬೇಕು. ಕೊನೆ ಪಕ್ಷ ಕಾಲದ ಅತಿಕ್ರಮಣವಾದರೆ ಪ್ರಾಯಶ್ಚಿತ್ತಾರ್ಘ್ಯವನ್ನು ಕೊಟ್ಟರೂ ತಪ್ಪಿಲ್ಲ, ಸಂಧ್ಯಾವಂದನವನ್ನು ಮಾತ್ರ ಮಾಡಲೇಬೇಕು. ಸಂಧ್ಯಾವಂದನವಿಲ್ಲದೇ ಇರಬಾರದು. ತಾವೂ ಮಾಡಬೇಕು, ತಮ್ಮ ಮಕ್ಕಳು, ಇಷ್ಟರು, ಮಿತ್ರರು ಎಲ್ಲರಿಗೂ ಹೇಳಿ ಸಂಧ್ಯಾವಂದನವನ್ನು ಮಾಡಿಸಬೇಕು. ಯಾಂತ್ರಿಕವಾಗಿ ಮಾಡಬಾರದು. ಮಾಡುವಾಗ ಭಕ್ತಿಯಿಂದ, ಅನುಸಂಧಾನದಿಂದ ಮಾಡಬೇಕು. ಹರಿಪಾದ ವಿನಮ್ರ ಧಿಯಾ ಸತತಂ. ದೇವರು ನಮಗೆಲ್ಲ ಈ ಶರೀರವನ್ನು ಕೊಟ್ಟಿದ್ದಾನೆ. ಇಂತಹ ಶರೀರದಲ್ಲಿದ್ದು ನಾವೆಲ್ಲ ಕಾರ್ಯಗಳನ್ನು ಮಾಡ್ತೇವೆ. ಶರೀರ ಇದ್ದದ್ದಕ್ಕೆ ನಮ್ಮ ಎಲ್ಲ ಜ್ಞಾನ, ಪ್ರಗತಿ, ಸಾಧನೆ ಏನೇನು ಮಾಡಬಹುದೋ ಎಲ್ಲದಕ್ಕೂ ಶರೀರ ಮೂಲ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಸವಿತುಹು ಅಂತಹ ಶರೀರವನ್ನೇ ನಮಗೆ ಸೃಷ್ಟಿ ಮಾಡಿಕೊಟ್ಟ ತಂದೆ ತಾಯಿ ಭಗವಂತ. ಸವಿತಾ ಅಂತ ತಾಯಿಗೆ ಸವಿತ್ರಿ ಅಂತ ಕರೀತಾರೆ. ಸವಿತಾ ಅಂದರೆ ತಂದೆ, ಸವಿತ್ರಿ ಅಂದರೆ ತಾಯಿ. ದೇವರು ನಮ್ಮ ತಂದೆಯೂ ಹೌದು, ತಾಯಿಯೂ ಹೌದು. ಅಂತಹ ದೇಹವನ್ನು ಕೊಟ್ಟ ತಂದೆ ತಾಯಿಗಳಲ್ಲಿ ಅಂತರ್ಯಾಮಿಯಾಗಿದ್ದು ಈ ದೇಹ ಕೊಡುವುದಕ್ಕೆ ನಿಮಿತ್ತನಾದವನು ಸ್ವಾಮಿ ಭಗವಂತ. ಉತ್ತಮವಾದ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಪಶುಗಳಿಗಿಲ್ಲದಿರುವಂತಹ ವಿವೇಕ, ಸದ್ಬುದ್ಧಿ ದೇವರು ನಮಗೆ ಮಾನವರಿಗೆ ಕರುಣಿಸಿದ್ದಾನೆ. ಆದರೆ ಆ ಕೊಟ್ಟ ಸದ್ಬುದ್ಧಿಯನ್ನು ಕೇವಲ ಲೌಕಿಕ ಜೀವನಕ್ಕಾಗಿ, ಲೌಕಿಕ ಶಿಕ್ಷಣಕ್ಕಾಗಿ, ಕೇವಲ ಹಣ ಗಳಿಸುವುದಕ್ಕಾಗಿ ಮಾತ್ರ ನಾವು ಉಪಯೋಗಿಸಿದಂತೆ ದೇವರು ಕೊಟ್ಟ ಆ ಸದ್ಬುದ್ಧಿಯನ್ನು ದೇವರನ್ನು ತಿಳಿಯುವುದಕ್ಕೆ ಉಪಯೋಗಿಸಬೇಕು. ದೇವರು ನಮಗೆ ನೀಡಿದಂತಹ ಎಲ್ಲ ಇಂದ್ರಿಯಗಳನ್ನು ದೇವರ ಸೇವೆಗಾಗಿ ಉಪಯೋಗಿಸಬೇಕು. ಆ ತರಹದ ಒಂದು ಅನುಗ್ರಹವನ್ನು ದೇವರು ನಮಗೆ ಮಾಡಲಿ ಅಂತ ಪ್ರಾರ್ಥನೆಯನ್ನೂ ಮಾಡ್ತಾ, ದೇವರು ಕೊಟ್ಟ ಉಪಕಾರಕ್ಕೆ, ಕೊಟ್ಟ ಈ ಎಲ್ಲ ವಸ್ತುಗಳಿಗೆ, ಅವನು ಮಾಡಿದ ಉಪಕಾರಕ್ಕೆ ಕೃತಜ್ಞತೆಯನ್ನು ಮನಸ್ಸಿನಲ್ಲಿ ಅರ್ಪಣೆಯನ್ನು ಮಾಡ್ತಾ ನಾವು ಗಾಯತ್ರಿಯ ಜಪವನ್ನು, ಸಂಧ್ಯಾವಂದನವನ್ನು ಭಕ್ತಿಯಿಂದ ಮಾಡಿದರೆ ಆಗ ಅದು ಸಾರ್ಥಕವಾಗತ್ತೆ. ಅದರಂತೆ ಸ್ತ್ರೀಯರು ಕೂಡ ನಿತ್ಯದಲ್ಲಿ ದೇವರ ನಾಮಗಳನ್ನು ಹೇಳ್ತಾ, ವಿವಾಹಿತರಾದ ಸ್ತ್ರೀಯರು ಗುರುಮಂತ್ರದ ಉಪದೇಶವನ್ನು ಪಡೆದು ಶ್ರೀಕೃಷ್ಣ ಮಂತ್ರದ ಜಪವನ್ನು ಮಾಡ್ತಾ ಗುರುಗಳ ಸ್ಮರಣೆಯನ್ನು ಮಾಡಿ ತುಳಸಿ ಪೂಜೆಯನ್ನು, ಗೌರಿ ಪೂಜೆ, ಮಹಾಲಕ್ಷ್ಮೀ ಪೂಜೆ ಇವುಗಳನ್ನು ಮಾಡ್ತಾ ತಮ್ಮ ನಿತ್ಯದ ಗೃಹಕೃತ್ಯಗಳನ್ನು ಮಾಡಿದರೆ ಆಗ ಅದೆಲ್ಲ ಸಾರ್ಥಕವಾಗತ್ತೆ. ಬೇಕಾದಷ್ಟು ಬುದ್ಧಿವಂತರೂ ಇದ್ದಾರೆ, ಶ್ರಮವನ್ನು ಪಡ್ತಾರೆ, ಸಾಕಷ್ಟು ಸಾಧನೆಗಳನ್ನು ಮಾಡ್ತಾರೆ. ಆದರೆ ಆಧ್ಯಾತ್ಮಿಕವಾದ ಸಾಧನೆ ವಿಶೇಷವಾಗಿ ನಡೆಯಬೇಕು. ಇವತ್ತು ಅನೇಕ ಸ್ತ್ರೀಯರು ಭಜನಾ ಮಂಡಳಿಗಳ ಮೂಲಕ ಸಾಕಷ್ಟು ದೇವರ ನಾಮಗಳನ್ನು ಹೇಳಿ ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇರುವುದು ಒಂದು ಒಳ್ಳೆ ಉತ್ತಮವಾದಂತಹ ಪರಿವರ್ತನೆ, ಒಳ್ಳೆಯ ಕ್ರಾಂತಿ. ಇನ್ನಷ್ಟು ಹೆಚ್ಚಾಗಬೇಕು. ಚಿಕ್ಕ ಮಕ್ಕಳು ಕೂಡ ಈ ರೀತಿಯ ಧರ್ಮ ಮಾರ್ಗದಲ್ಲಿ ಬರುವಂತೆ ತಾಯಂದಿರು ಗಮನಿಸಿ ಅವರಿಗೂ ಕೂಡ ಈ ಧರ್ಮ ಮಾರ್ಗದಲ್ಲಿ ಪ್ರಚೋದನೆಯನ್ನು ನೀಡಬೇಕು, ದೇವರ ನಾಮಗಳನ್ನು ಹೇಳಬೇಕು.